ಸೀದಾ ನಿಂದ್ರ.
ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅನ್ಕೋತೀವಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಮತ್ತೊಮ್ಮೆ ಇವಳು ಕಟಿಂಗ್ ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ತಲೆ ಸ್ನಾನ ಮಾಡಾದ್ಮೇಲೆ ಈ ಥರ ಕಾಣಿಸ್ತಾ ಇದ್ದೀವಿ ನೋಡ್ರಿ.
ತಿರ್ಗ.
ಅದ್ರ ಸಲುವಾಗಿ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇವಾಗ 2 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಅಡುಗೆ ಲಾಗು, ಅಡುಗೆ ಏನು ಶೂಟ್ ಮಾಡಲ್ಲ ಏನಿಲ್ಲ. ಇವತ್ತು ಹೊರಗಡೆ ಹೋಗೋಣ ಅನ್ಕೋತಾ ಇದ್ದೀವಿ.
ತೋರ್ಸ.
ಟೈಮ್ ಪಾಸ್ಗೆ ಮಕ್ಕಳ ಜೊತೆ, ಮಕ್ಕಳಿಗೆ ಟೈಮ್ ಪಾಸ್ ಆಗ್ತಾಯಿಲ್ಲ ಅಂತಂದರೆ ಮಕ್ಕಳು ಕ್ರಿಕೆಟ್ ಆಡ್ತಾಯಿದ್ರು. ನಾನು ಹೊರಗಡೆ ಕೂಡ ಹೊರಗಡೆ ಕೂತ್ಕೊಂಡಿದ್ದೆ.
ಒಂದು ಬಿರಿ ಹತ್ತಲಾಗ ಯಾಕೋ.
ಇವಾಗ ಮಕ್ಕಳಿಗೆ ಬೋರ್ ಆಗ್ತಿದೆ ಅಂತ ಮಕ್ಕಳ ಜೊತೆ ಕ್ರಿಕೆಟ್ ಆಡ್ತಾ ಇದ್ದಾರೆ ನೋಡ್ರಿ.
ಹಾ.
ಈಗ ಹೊರಗಡೆ ಒಂದು ಹೊರಗೆ ಅಂಗಡಿಗೆ ಹೋಗೋಣ ಅನ್ಕೋತಾ ಇದ್ದೀವಿ ಸ್ನೇಹಿತರೆ.
ಅಳ್ಳುಗಂತ ಹಾಕ್ರ ಅವನಿಗೆ.
ಏನಕ್ಕಂದ್ರೆ ಅದು
ಏ.
ಕುಕ್ಕರ್ ಕೊಂಡಿ ಹೋಗ್ಯದಲ್ಲ, ಅದ್ರ ಸಲುವಾಗಿ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ಲತ್ತದಲ್ಲ, ಅದ್ರ ಸಲುವಾಗಿ ಕೊಂಡಿ ಹೋಗ್ಯದಲ್ಲ, ಅದ್ರ ಸಲುವಾಗಿ ಅದು ಕೂಡ ಯೂಸ್ ಮಾಡ್ತೀನಿ, ಏನು ಬೀಸಾಡಲ್ಲ. ಆದ್ರೆ ಕುಕ್ಕರ್ ತರೋಣ ಅಂತ ಅಂಗಡಿಗೆ ಹೋಗೋಣ ಅನ್ಕೋತಾ ಇದ್ದೀನಿ. ಅಲ್ಲಿಂದ ಕೂಡ ನಿಮ್ಗೆ ನನಗೆ ಆದರೆ ಶೂಟ್ ಮಾಡ್ತೀನಿ ಸ್ನೇಹಿತರೆ. ಇವಾಗ ನೋಡಿರಿ, ಇವ್ರು ಕ್ರಿಕೆಟ್ ಆಡ್ತಾಯಿದ್ದಾರೆ. ಇವರಿಗೆ ಸ್ಟಾಪ್ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಆಡಲಿ, ಸ್ಟಾಪ್ ಮಾಡಿಸ್ಬಿಟ್ಟು ಅಂದರೆ ಮಾರ್ನಿಂಗೇ ಯಜಮಾನ್ರು ಹೇಳಿದರು, ಅದು ಹೋಗ್ಯದಲ್ವ ಇವತ್ತು ತರೋಣ ಅಂತ ಹೇಳಿದರು. ನಾನು ನಿಮ್ಮ ಜೊತೆ ಅದು ಮಾತು ಶೇರ್ ಮಾಡ್ತಾಯಿದ್ದೀನಿ. ಇವ್ರು ಸ್ವಲ್ಪ ಆಡಲಿ ಅಂತ ಸುಮ್ಮನೆ ಕುಂತಿದ್ದೀನಿ ಅಷ್ಟೇ.
ಕ್ಯಾಚ್ ಇದ್ರೆ ಹೊಡಿಲತ್ತ ನೋಡವ.
ಅಂದರೆ ಒಂದು 6 ಗಂಟೆಗೆ ಹೋಗೋಣ ಅನ್ಕೋತಾ ಇದ್ದೀವಿ ಸ್ನೇಹಿತರೆ. 6 ಗಂಟೆಗೆ ಅಂದರೆ ಸಂಜೆ 6 ಗಂಟೆಗೆ ಹೋಗೋಣ ಅನ್ಕೋತಾ ಇದ್ದೀವಿ. ಬರೋದಕ್ಕೆ ಮತ್ತೆ ಸ್ವಲ್ಪ ಲೇಟೇ ಆಗುತ್ತೆ. ಇವ್ರದ್ದು ಸ್ವಲ್ಪ ನೋಡೋಣ ಯಾವ ಥರ ಇನ್ನೂ ಆಡ್ತಾ ಇದ್ದಾರೆ, ಇನ್ನೂ ಯಾವ ಥರ ಆಡ್ತಾರೆ ಅಂತ ನೋಡೋಣ. 6 ಗಂಟೆಗೆ ಹೋಗೋಣ ಸ್ನೇಹಿತರೆ. ವಾಯ್ಸ್ ರೆಕಾರ್ಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಏನಕ್ಕಂದ್ರೆ ನಾನು ಶೂಟ್ ಮಾಡ್ಕೊತ ಮತ್ತು ಮಾತಾಡಿದ್ರೆ ಫೋನಲ್ಲಿ ಏನಕ್ಕೇನೋ ಕ್ಯಾಮ್ರಾ ಕೂಡ ಅಷ್ಟೇನು ಸರಿಗಿಲ್ಲ. ವಾಯ್ಸ್ ರೆಕಾರ್ಡ್ ಅದು ಚೆನ್ನಾಗಿ ಕೇಳಿಸ್ ಬರಲ್ಲ ಅಂತಂದರೆ ವಾಯ್ಸ್ ರೆಕಾರ್ಡ್ ಮಾಡ್ತೀನಿ.
ಅದು ಔಟ್.
ಅದ್ರ ಸಲುವಾಗಿ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇದೇ ಫೋನಲ್ಲಿ ನನಗೆ ಅಡ್ಜಸ್ಟ್ ಆಗೋ ಥರ ಪ್ಲೀಸ್ ಮಾಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವು ಕೂಡ. ಅಂದರೆ ನೀವು ಕೂಡ ಅಂದರೆ ನಾನು ಆ ಥರ ಹೇಳ್ತಾ ಇಲ್ಲ, ನನಗೆ ಈ ಫೋನ್ ಈ ಥರ ಇದೆಯಲ್ಲ, ಅದ್ರ ಸಲುವಾಗಿ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
ಕ್ಯಾಚ್ ಹಿಡಿ.
ವಾಯ್ಸ್ ರೆಕಾರ್ಡ್ ಇದ್ರ ಸಲುವಾಗಿ ಮಾಡ್ತೀನಿ. ಜಾಸ್ತಿ ಯಾರಿಲ್ಲ ಅಂದರೆ ಸ್ವಲ್ಪ ಸೌಂಡ್ ಕೇಳಿ ಬರ್ತದೆ. ಈ ಥರ ಗದ್ದಲ ಗದ್ದಲ ಇದ್ದರೆ ಅಸಲು ಸೌಂಡ್ ಕೇಳಿ ಬರಲ್ಲ ಸ್ನೇಹಿತರೆ ಇದ್ರದ್ದು.
ಮ್ಯಾಲ ಹಾರಿ ಹಾರಿ ಹಂಗ ಹಾಕ್ಲತ್ತ ನೋಡವ.
ಅದ್ರ ಸಲುವಾಗಿ ವಾಯ್ಸ್ ರೆಕಾರ್ಡ್ ಮಾಡಿದ್ರೆ ಪರ್ಫೆಕ್ಟ್ ಆಗಿರ್ತದಂತ ವಾಯ್ಸ್ ರೆಕಾರ್ಡ್ ಮಾಡಿದ್ದೀನಿ ನೋಡಿರಿ. ಇವಾಗ ಅವ್ರು ಬ್ಯಾಟ್ ಆಡ್ತಾ ಇದ್ದಾರೆ ನೋಡಿರಿ ಯಜಮಾನ್ರು. ಮಕ್ಕಳಿಗೋಸ್ಕರ, ಮಕ್ಕಳು ಟೈಮ್ ಪಾಸಿಗೋಸ್ಕರ ಅವರು ಕೂಡ ಆಡ್ತಾ ಇದ್ದಾರೆ. ಅಂದರೆ ಬೋರ್ ಆಗ್ತಾಯಿತ್ತು ಮಕ್ಕಳಿಗೆ, ಏನಾದರೂ ಆಡೋಣ ಆಡೋಣ ಅವ್ರದ್ದವರೇ ಮಾತಾಡ್ಕೋತಾ ಇದ್ರು. ಅದ್ರ ಸಲುವಾಗಿ ಅವ್ರು ಕೇಳಿಬಿಟ್ಟು ನಡ್ರಿ ನಾನು ಕೂಡ ಆಡ್ತೇನಂತ ಮಕ್ಳ ಜೊತೆ ಹೋಗಿ ಆಡ್ತಾ ಇದ್ದಾರೆ. ಎಷ್ಟು ಗಂಟೆಗೆ ಮಲ್ಕೊ ಅಂದರೆ ಮಲ್ಕೊಳ್ಳಲ್ಲ ಮಕ್ಕಳು, ಏನು ಮಾಡೋಕ್ಕಾಗಲ್ಲ. ಅದ್ರ ಸಲುವಾಗಿ ಮಕ್ಳ ಜೊತೆ ಅವ್ರು ಕೂಡ ಆಟ ಆಡ್ತಾಯಿದ್ದಾರೆ ನೋಡಿರಿ. ಕೆಲಸ ಒಂದು 4-5 ದಿವಸ ಕೆಲಸ ಇರಲಿ ಇಲ್ಲ, ಒಂದು ದಿವ್ಸ ಇರ್ತಾಯಿದೆ, ಒಂದು ದಿವ್ಸ ಇರ್ತಾಯಿಲ್ಲ ಸ್ನೇಹಿತರೆ. ಏನೋ ಮಾಲ್ ಪ್ರಾಬ್ಲಮ್ ಅಂತೆ, ಅದ್ರ ಸಲುವಾಗಿ ಒಂದೊಂದು ದಿವಸ ಇರ್ತಾಯಿದೆ. ಅದ್ರ ಸಲುವಾಗಿ ಅದು ಸಿಲ್ವರ್ ಕಂಪ್ನಿಯಲ್ಲಿ ಕೆಲಸ ವರ್ಕ್ ಮಾಡ್ತಾರಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಇವಾಗ ಅಂದರೆ ಸಮ್ಮರಲ್ಲ, ಅದ್ರ ಸಲುವಾಗಿ ಜಾಸ್ತಿ ಏನು ಮಾಲ್ ಬರಲ್ಲ.
ಅದು ಟಪ್ ತೆಗಿ ತೆಗಿ.
ಒಂದೊಂದು ದಿವ್ಸ ಇರುತ್ತೆ, ಒಂದೊಂದು ದಿವ್ಸ ಇರಲ್ಲ.
ಬುಟ್ಟಿ
ಹಾರ್ಡ್ ಕೆಲಸ ಸ್ನೇಹಿತರೆ, ಡೈಲಿ ಹೋದರೂ ಕೂಡ ಇವರಿಗೆ ಪ್ರಾಬ್ಲಮ್ಮು. ಹೀಟ್ ಜಾಸ್ತಿ ಇರುತ್ತದಲ್ವ, ಇವಾಗ ಸಮ್ಮರಲ್ಲಿ ಇನ್ನೂ ಜಾಸ್ತಿ ಇರುತ್ತೆ. ಅದ್ರ ಸಲುವಾಗಿ ಒಂದೊಂದು ದಿವಸ ಇರ್ಲತ್ತ, ಒಂದೊಂದು ದಿವಸ ಇರ್ಲತ್ತಿಲ್ಲ. ಮನೆಗಿದ್ದರೆ ಟೈಮ್ ಪಾಸಿಗೆ ಮಕ್ಕಳ ಜೊತೆ ಕೂಡ ಆಡ್ಬೋದು ಈ ಥರ. ನಾನಂತೂ ಮಕ್ಕಳು ಮತ್ತು ಯಜಮಾನ್ರು ಆಡಿದ್ದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. Please like and subscribe, comment ಮಾಡಿರಿ, ನನ್ನ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ.
ಬದ್ಮಾಸ್ ಅದ ನೋಡವ
ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ. ಇವಾಗ ಬಾಲ್ ಕೆಳಗೆ ಬಿದ್ದಿದೇನೋ, ನಮ್ಮ ಮಗ ತರ್ಲಕ್ಕೆ ಹೋಗಿದ್ದಾನೆ, ನಿಂತು ಬಿಟ್ಟಾರೆ ಇವರು.
ಓಡ್ ತಳ ಬಿದ್ದಾಯ್ತು.
ಅಂದರೆ ಮಕ್ಕಳ ಜೊತೆ ಆಡಿದ್ರೆ ಒಂದು ಸ್ವಲ್ಪ ಅವ್ರದ್ದು ಖುಷಿ ಅಲಾಗೆ, ನಮ್ಮ ಪಪ್ಪ ನಮ್ಮ ಜೊತೆ ಆಡಿದ್ರಂತ ಅದು ಖುಷಿ ಅಲಾಗೆ ಇರ್ತದಲ್ಲ.
ಕ್ಯಾಚ್ ಹಿಡಲಾಗ್ಯದಿ
ಅದ್ರ ಸಲುವಾಗಿ ಎಲ್ಲ ತಿಳ್ಕೊಂಡ್ಬಿಟ್ಟು ಆಡ್ತಾ ಇದ್ದಾರೆ ಅವರು, ನಮ್ಮ ಯಜಮಾನ್ರು.
ಇಲ್ವಾ? ನಿನ್ ಕಟ್ಟಿಂಗ್ ನೋಡಾರ ತಿರುಗಿ ಹಿಂಗ್.
ನೋಡಿದ್ರೆ ಗೊತ್ತಾಯ್ತದೆ ನೋಡ್ರಿ. ಇವನು ಕಟ್ಟಿಂಗ್ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಆರ್ಮಿ ಕಟ್ಟಿಂಗ್ ಭಾಳ ಅಂದ್ರೆ ಭಾಳ ಬೆಳೆದು ಬಿಟ್ಟಿದ್ದೆ ಸ್ನೇಹಿತರೆ, ಅದ್ರ ಸಲುವಾಗಿ ಈ ಥರ ಮಾಡಿಸಿದ್ದಾರೆ ಯಜಮಾನ್ರು. ಇವಾಗ ಟೈಮ್ ಆಗ್ಯದ ಸ್ನೇಹಿತರೆ, ಹೋಯ್ತೀವಿ ಅಂಗಡಿಗೆ. ಇವಾಗ ನೋಡ್ರಿ ಟ್ರಾವೆಲ್ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ ನೋಡ್ರಿ ಸ್ನೇಹಿತರೆ, ಫಸ್ಟ್ ಬಾರು
ಏ ಅದು ತೋರ್ಸಿದ್ರಿ ಮೋತಿ ತೋರ್ಸಿ ನನ್ ಮೋತಿ ಬೇಡ. ಓಟೆಲ್ಲ ತೋರ್ಸಿರಿ ಅಂತಂದ್ರೆ.
ನೋಡ್ರಿ. 6 ಗಂಟೆ ಆಯಿತು. ಇವಾಗ ಒಂದು ಸ್ವಲ್ಪ ಕ್ರಿಕೆಟ್ ಆದಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಹೋಯ್ತಾ ಇದ್ದೀವಿ ನೋಡ್ರಿ.
ಹೊರಗಡೆ ಲುಕ್, ಟ್ರಾವೆಲ್ ಲುಕ್ ಫಸ್ಟ್ bar ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನು ಅನ್ಕೋಬೇಡ್ರಿ, ಏನಪ್ಪ ಇವಳು ಈ ಥರ ಎಲ್ಲ ಮಾಡಿದಾಳೆ ಅಂತ ಅನ್ಕೋತೀರ. ನಾನು ಟ್ರಾವೆಲ್ ಲಾಗ್ ಆಗುತ್ತೆ ಅಂತ ಈ ಥರ ಮಾಡಿದ್ದೀನಿ. ಕುಕ್ಕರ್ಗೋಸ್ಕರ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ಲತ್ತದ ಸ್ನೇಹಿತರೆ. ಕೈ ಭಾಳ ಅಂದ್ರೆ ಭಾಳ ಸುಡ್ತಾ ಇದೆ. ತೆಗಿಲಕ್ಕೆ ಕೂಡ ಬರ್ತಾ ಇಲ್ಲ, ಹಚ್ಲಕ್ಕೆ ಅಷ್ಟೇ ಬರ್ತಾ ಇದೆ. ಆದರೆ ಈ ಥರ ತೆಗಿಲಕ್ಕೆ ಹೋದರೆ ಕೈ ಸುಡ್ತಾ ಇದೆ. ಅದ್ರ ಸಲುವಾಗಿ ಅಂದರೆ ಇವಾಗ ಒಂದು ದಿವ್ಸ ಇರ್ಲತ್ತ, ಒಂದು ದಿವ್ಸ ಇರ್ಲತ್ತಿಲ್ಲಲ್ಲ, ಅದ್ರ ಸಲುವಾಗಿ ಮನೇಲಿ ರೈಸ್ ಕುಕ್ಕರಲ್ಲಿ ಮಾಡಿದ್ರೆ ಊಟ ಮಾಡ್ತಾರೆ ನಮ್ಮ ಮಕ್ಳಿಗೆ. ಅದು ರೂಢಿ ಬಿದ್ದುಬಿಟ್ಟಿದೆ. ಇವಾಗ ಒಂದೊಂದು ದಿವಸ ಅದು ಏನಾಗ್ಲತ್ತದೇನೋ, ಅದ್ರಲ್ಲಿಂದ ಪ್ರಾಬ್ಲಮ್ ಆಗ್ಲತ್ತದ. ಸ್ವಲ್ಪ ಕುಕ್ಕರ್ ತರ್ಲಕ್ಕೆ ಹೋಗ್ತಾ ಇದ್ವಿ ನೋಡಿರಿ ಯಾವ ಥರ ಲುಕ್. ನಾವು ಹೋಗೋದು ಅಂಗಡಿ ಹೆಸರು ಕಾಟೇದನ್ ಅಂತ ಸ್ನೇಹಿತರೆ. ಇವಾಗ ಮಕ್ಕಳು ಪಾನಿಪುರಿ ಕೂಡ ತಿಂತೀನಿ ಮಮ್ಮಿ ಅಂತ ಆಟೋದಲ್ಲೇ ಹೇಳಿದರು ನೋಡ್ರಿ. ಇವರು ಪಾನಿಪುರಿ ತಿಂತಾ ಇದ್ದೀರ ನೋಡ್ರಿ. ನನ್ನ ಇಬ್ಬರು ಮಕ್ಕಳಿಗೂ ಪಾನಿಪುರಿ ಅಂದರೆ ಫೇವ್ರೇಟ್ ಅವ್ರದ್ದು. ನೋಡ್ರಿ, ಸುತ್ತಮುತ್ತ ಕೂಡ ಲುಕ್ ತೋರಿಸ್ತೀನಿ ನಿಮಗೆ. ಅಂಗಡಿ ಬಟ್ಟೆ ಶಾಪು ಭಾಳ ಅಂದ್ರೆ ಭಾಳ ಇವೆ ಸ್ನೇಹಿತರೆ ಇಲ್ಲಿ. ಯಜಮಾನ್ರು ಅಲ್ಲೇ ನಿಂತ್ಬಿಟ್ಟಿದ್ದಾರೆ ನೋಡ್ರಿ. ನೋಡ್ರಿ ಹೊರಗಡೆ ಈಚ ಕಡೆ ಆ ಕಡೆ ಈ ಕಡೆ ಲುಕ್ ನೋಡ್ರಿ, ಈ ಥರ ಇದೆ. ಇವಾಗ ತಿಂದ್ಬಿಟ್ರು. ಬೇಕ್ರಿಯಲ್ಲಿ ಬ್ರೆಡ್ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ನಾವಿಲ್ಲಿ ಕುಕ್ಕರ್ ಹಿಡ್ಕೊಂಡು ಇಲ್ಲಿ ನಿಂತಿದ್ದೀವಿ. ಅಲ್ಲಿ ಶೂಟ್ ಮಾಡಿದ್ದೀನಿ ನೋಡ್ರಿ ಸ್ನೇಹಿತರೆ. ಮಗಳು ಕುಕ್ಕರ್ ಹಿಡ್ಕೊಂಡ್ಬಿಟ್ಟು ನಿಂತ್ಬಿಟ್ಟಿದ್ದಾಳೆ ನೋಡ್ರಿ ಕುಕ್ಕರ್. ಇವಾಗ ಬೇಕ್ರಿಯಿಂದ ಬ್ರೆಡ್ ತರ್ಲಕ್ಕಂತ ಹೋಗಿದ್ದಾರೆ. ಆ ಬೇಕ್ರಿ ಕೂಡ ಬೆಂಗಳೂರು ಬೇಕ್ರಿ ಅಂತಲೇ ಹೆಸರಿದೆ ಸ್ನೇಹಿತರೆ. ಅಲ್ಲಿ ಕರ್ನಾಟಕ ಅದು, ನಾವು ಇರೋದು ಹೈದರಾಬಾದಲ್ಲಿ, ಆದರೆ ಅದು ಬೇಕ್ರಿನೇ ಫೇಮಸ್ಸು. ಭಾಳ ಜನ ಕರ್ನಾಟಕ ಮಂದಿ ಇಲ್ಲಿ ಇರೋರು ಅದೇ ಬೇಕ್ರಿಗೆ ಹೋಗ್ತಾರೆ ಸ್ನೇಹಿತರೆ.
ಮನೆಗೆ ಹೋದಾದ್ಮೇಲೆ ಫಸ್ಟ್ ನಿಮಗೆ ಕುಕ್ಕರ್ ಓಪನ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ.
ಅಲ್ಲಿ ನಾನು ನೋಡಿದ್ದನ್ನಷ್ಟೇ ಮನೆಯಲ್ಲಿ ಇವಾಗ ನಿಮಗೆ ನಿಮ್ಮ ಮುಂದೆ ಓಪನ್ ಮಾಡ್ತೀನಿ. ಇವಾಗ ನೋಡ್ರಿ ಯಾವ ಥರ ಇದೆ.
ಹಳ್ಳು ಹಳ್ಳು.
ಇಲ್ಲಿ ಬ್ಯಾಂಡೇಜ್ ಪ್ಯಾಕ್ ಮಾಡಿದ್ದಾರೆ ಸ್ನೇಹಿತರೆ. ಅಲ್ಲಿ ನಾವು ನೋಡಿದ್ದೀವಿ, ಆದರೆ ಅಂದರೆ ಅಷ್ಟು ಖುಲ್ಲಂ ಖುಲ್ಲಂ ಮಾಡೋದೇನು ನೋಡಿಲ್ಲ. ಇವಾಗ ನಿಮಗೂ ಚೆನ್ನಾಗಿ ತೋರಿಸ್ದಂಗೂ ಆಗುತ್ತೆ, ನಾವು ನೋಡ್ದಂಗೂ ಆಗುತ್ತೆ ಅಂತ ನಾನು ಓಪನ್ ಮಾಡಿಲ್ಲ ಸ್ನೇಹಿತರೆ, ನಿಮ್ಮ ಜೊತೆ ನೋಡೋಣ ಅಂತ. ಬ್ಯಾಂಡೇಜ್ ಇದೆ ಅಮ್ಮ. ಈ ಸೈಡ್ಲಿಂದ ತೆಗಿಬೇಕು ಮಗ, ಈ ಸೈಡ್ಲಿಂದ. ಮಗ ಹೆಲ್ಪ್ ಮಾಡ್ತಾ ಇದ್ದಾನೆ ನೋಡ್ರಿ, ಅವನೇ ಓಪನ್ ಮಾಡ್ತಾ ಇದ್ದಾನೆ ನೋಡ್ರಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ,
ನೋಡ್ರಿ ಯಾವ ಥರ ಇದೆ ಅಂತ ಇದು ಕೂಡ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಇದ್ರ ಹೆಸರು ಮೊದಲು ಹೆಸರು ತೋರಿಸ್ತೀನಿ ನಿಮಗೆ, ಆರ್ಯನ್. ನೋಡ್ರಿ, ಈ ಕಂಪ್ನಿ ಇದೆ ಕುಕ್ಕರು ಆರ್ಯನ್. ನೋಡ್ರಿ, ಈ ಥರ ಪ್ಯಾಕ್ ಇದೆ. ಕುಕ್ಕರ್ಲಿಂದ ಇಲ್ಲಂದರೆ ಮಕ್ಕಳಿಗೆ ಅದರಲ್ಲೇ ರೈಸ್ ಮಾಡ್ತೀನಲ್ಲ, ಭಾಳ ಗಟ್ಟಿ ಗಟ್ಟಿ అలాಗೆ ಆಯ್ತಾ ಇದೆ ಸ್ನೇಹಿತರೆ. ಸೀಟಿ ಕೂಡ ಹೊಡಿತಾ ಇಲ್ಲ ವಿಜಿಲದು. ಅದು ಯಾವ ಥರ ತೆಗೆಯೋದು? ಚಾಕು ಮಗ, ಇದು ಕಟ್ ಮಾಡು.
ಕಟ್ ಮಾಡಿ.
ಹೀಗೆ ಹಿಂಗೆ ಬರ್ತದೆ ನಮಗೆ. ಕುಕ್ಕರ್ ಸೀಟಿನೇ ಉಚ್ಚಿ ಬಿಡ್ತೀನಿ
ಎಲ್ಲಿತ್ತು?
ಒಳಗಡೆ ಬಿದ್ದು. ನೋಡ್ರಿ, ಈ ಥರ ಇದೆ. ಅಂದರೆ 7.5 ಲೀಟ್ರದಿದೆ ಸ್ನೇಹಿತರೆ, ಇದು 7.5 ಲೀಟ್ರ್. ಇದ್ರದ್ದು ವಿಜಿಲ್ ಎಲ್ಲಿ ಬಿತ್ತು ನೋಡ್ರಿ, ಈ ಥರ ಇದೆ.
7.5 ಲೀಟ್ರದಿದೆ ಸ್ನೇಹಿತರೆ. ಒಂದು ಸ್ವಲ್ಪ ಜಾಸ್ತಿ ದೊಡ್ಡದಿದ್ರೇ ಚಂದ. ಅದು ಏನಕ್ಕಂದ್ರೆ ಅನ್ನ ಕೂಡ ಎರಡು ಟೈಮ್ ಆಗುತ್ತೆ ಇದರಲ್ಲಿ ಮಾಡಿದ್ರೆ. ಯಜಮಾನ್ರ ಟಿಫಿನ್ ಕೂಡ ಆಗುತ್ತೆ, ನಮಗೂ ಕೂಡ ಉಳಿಯುತ್ತೆ ಅಂತ ಒಂದು ಸ್ವಲ್ಪ ಜಾಸ್ತಿನೇ ದೊಡ್ಡದಿರಲಿ ಅಂತ ತೊಗೊಂಡಿದ್ದೀವಿ ನೋಡಿರಿ. ಇಷ್ಟು ನೋಡಿರಿ, ಈ ಥರ ಇದೆ ನೋಡಿರಿ. 7.5 ಲೀಟ್ರದ ಸ್ನೇಹಿತರೆ ಇದು. ನೋಡ್ರಿ, ಬ್ಯಾಕ್ ಯಾವ ಟೈಪ್ ಇದೆ ನೋಡ್ರಿ. ನೋಡ್ರಿ, ಆರ್ಯನ್ ಅಂತ ಇದ್ರ ಕಂಪನಿ ಹೆಸರು. ಫಸ್ಟ್ ಬಾರ್ ತೊಗೊಂಡೆ ಸ್ನೇಹಿತರೆ ಈ ಕಂಪ್ನಿದು. ನೋಡೋಣ ಎಷ್ಟು ದಿನ ನಡೆಯುತ್ತೆ ಅಂತ. ಅಲ್ಲಿ ತಗೊಳ್ಳೋ ಶಾಪಲ್ಲಿ ಜಾಸ್ತಿ ಜನ ಇದ್ರು ಸ್ನೇಹಿತರೆ, ಅದ್ರ ಸಲುವಾಗಿ ಶೂಟ್ ಮಾಡೋಕ್ಕಾಗಿಲ್ಲ. ನೋಡ್ರಿ, ಈ ಟೈಪ್ ಇದೆ.
ನೋಡಿ ಸ್ನೇಹಿತರೆ, ಈ ಟೈಪ್ ಇದೆ. ಯಾವ ಥರ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ. ನನ್ನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ.
ನೋಡ್ರಿ.
ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಸ್ನೇಹಿತರೆ. ಇಷ್ಟು ನನ್ನ ವಿಡಿಯೋ. ಬಾಯ್ ಸ್ನೇಹಿತರೆ.